ಚಿಂಟು, ಒಂದ್ ನಿಮಿಷ ನಿನ್ ಮೊಬೈಲ್.
ಬಬ್ಲಿ, ರಮೇಶ್ ಅಣ್ಣ ಹುಡ್ಕೊಂಡ್ ಬಂದಿದ್ರು ಕಣೋ. ಸುಮ್ನೆ.
ನಮಸ್ಕಾರ ಸ್ನೇಹಿತರೆ, welcome to shivu-9XA ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತೋದ್ರ ಮುಖಾಂತರ ಆಲ್ ಸೆಲೆಕ್ಟ್ ಮಾಡಿ.
ಅಣ್ಣ, ಈ ಮೊಬೈಲ್ದು ಪೌಚ್ ಇದ್ದ?
ಹ್ಞೂ ಅಣ್ಣ, ಅದ.
ಎಷ್ಟಣ್ಣ ಈ ಪೌಚು?
150 ರೂಪಾಯಿ.
150 ರೂಪಾಯಿ? ಅಣ್ಣ, ಈ ಪೌಚು ಬರೀ 50 ರೂಪಾಯಿ.
50 ರೂಪಾಯಿ? 50 ರೂಪಾಯಿ ಈ ಕಾಲದಲ್ಲಿ ಪೌಚಲ್ಲಿ ಬಂದಣ್ಣ?
ಅಣ್ಣ, ಇಂಥ ಪೌಚ್ಗಳನ್ನ ಎಷ್ಟು ಹಾಕ್ಸಿಲ್ಲ, 50 ರೂಪಾಯಿ ಬರ್ತದ, ಹಾಕಣ.
50 ರೂಪಾಯಿಗೆ ತಗೋಬೇಕಣ್ಣ, ನಾನೇ ತಗೋತೀನಿ.
ನಿಜವಾಗ್ಲೂ ತಗೊಂಡ ಅಣ್ಣ?
ಹ್ಞೂ, ನಾನೇ ತಗೋತೀನಿ. ಎಷ್ಟಿದ್ರು ತಗೋತೀನಿ, ತಗೋಬೇಕು.
ಹಾ, ತಗೋಣ.
ಇವನ್ ಯಾವನ ಮರಿಯ, ಇರ ಬರೋ ಪೋಸ್ಟ್ನೆಲ್ಲ ಬ್ಯಾಗೆ ತುಂಬ್ಕೊ ಬಂದಿದ್ದನು.
ಕೊಡೋಣ ಮತ್ತೆ ಕಾಸ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಲೇ, ನೀನು ನನ್ನ ಮದುವೆ ಆಗೋದಕ್ಕಿಂತ ಮುಂಚೆ ತುಂಬಾ ದೇವಸ್ಥಾನಗಳಿಗೆ ಹೋಗ್ತಿದ್ದಂತೆ, ಈಗ ಯಾಕೆ ಎಲ್ಲ ಬಿಟ್ಬಿಟ್ಟೆ?
ನೀವು ನನಗೆ ಸಿಕ್ಕಿದ್ರಲ್ರಿ, ಆ ದೇವ್ರ ಮೇಲಿದ್ದ ನಂಬಿಕೆನೇ ಹೋಗ್ಬಿಡ್ತು.
ಸಿಕ್ಕತ್ಲೆ.
ಆಂಟಿ.
ಏನಪ್ಪಾ?
ನಾನು ಯಾರು ಅಂತ ಗೊತ್ತಾ?
ಗೊತ್ತಿಲ್ಲ.
ನಮ್ಮಪ್ಪ?
ಗೊತ್ತಿಲ್ಲ.
ನಮ್ಮಮ್ಮ?
ಗೊತ್ತಿಲ್ಲ. ಅದ್ ಸರಿ, ಯಾರ ಮಗನಪ್ಪ ನೀನು?
ನಿಂಗೆ ಕವಾಲ ಒಂದ್ ಕಿಂಗ್ ಸಿಗರೇಟ್ ಕೊಡು. ನಿಂಗೆ ಕವಾಲ ಒಂದ್ ಕಿಂಗ್ ಸಿಗರೇಟ್ ಕೊಡು.
ನಾಚಿಕೆ ಆಗೋದಿಲ್ವೇ ಹೆಸ್ಕೆ ಬದುಕೋದಕ್ಕೆ? ಪ್ರವಾಹಕ್ಕೆ ಸಿಕ್ಕಿ ಭೂಕಂಪ ಆಗಿ ಲಕ್ಷಾಂತರ ಜನ ಸಾಯ್ತಾರೆ, ನಿಮಗೇನು ಆಗ್ಲಿಲ್ವಲ್ಲ, ನಿಮಗೇನು ಆಗ್ಲಿಲ್ವಲ್ಲ.
ಆಗ್ಲಿಲ್ವಲ್ಲ.
ಏಯ್, ಕಸ್ಟಮರ್ ಬಂದ್ರು ನೋಡ.
ಹ್ಞೂ, ಬೆಳಗ್ಗೆಯಿಂದ ನಾನೇ ಕೆಲಸ ಮಾಡಿ ಸುಸ್ತಾಗಿದ್ದೀನಿ. ಇವನು ಯಾವನ ಬಂದ, ಕೊಡ್ತೀನಿ ಇರೋ ಕೆಲಸ ಅವನಿಗೆ.
ಏನ್ ಬೇಕು?
ಏನಿದೆ?
ಏನಿದೆ ಎಲ್ಲ ತಿಂತ್ಯಾ? ನಿಂಗೇನ್ ಬೇಕು ಹೇಳು.
ಚಿಕನ್ ಬಿರಿಯಾನಿ ಇದೆಯಾ?
ಚಿಕನ್ ಬಿರಿಯಾನಿ ಇದೆ, ಚಿಕನ್ಗೆ ಚಿಕನ್ ಕುನಿಯ ಬಂದಿದೆ.
ಪರೋಟ ಇದೆಯಾ?
ಪರೋಟ ಇದೆ, ಪರೋಟಾಗೆ ಎಣ್ಣೆ ಜಾಸ್ತಿ ಆಗಿದೆ.
ಅನ್ನ ಸಾಂಬಾರು?
ಅನ್ನ ಇದೆ, ಸಾಂಬಾರು ಇಲ್ಲ.
ಸರಿ, ಏನು ಬೇಡ ಬಿಡು. ಅಣ್ಣ, ಬರ್ಲಾ ಅಣ್ಣ?
ಹ್ಞೂ ಸರಿ.
ಬರ್ತೀನಿ.
ಅಣ್ಣ, ಯಾರ ನಾನು? ಅವನೇ ಕಣ ಓನರ್ ಅವ್ರ ಮಗ.
ಓನರ್ ಮಗನಿಗೆ ಏನು ಹೇಳೋದು ಕಡೆ ಸರ್.
ಮಗ, ನಮ್ ಜೀವನ ಎಲ್ಲ ಬರೀ ಸಾಲ ತೀರ್ಸೋದೇ ಆಗೋಯ್ತಲ್ಲ.
ಮಗ, ರೋಡಲ್ಲಿ ಐತೆ ಒಂದ್ 5 ಲಕ್ಷ ಸಿಕ್ತು ಅನ್ಕೋ, ಏನ್ ಮಾಡ್ತೀಯ?
5 ಲಕ್ಷ? ಮಗ, ನನ್ ಸಾಲ ತೀರ್ಸಕ 4 ಲಕ್ಷ ಮಡಿಕತ್ತೀನಿ, ನಿಂಗ್ 1 ಲಕ್ಷ ಕೊಡ್ತೀನಿ.
ಯಾಕೆ, ನಂಗ್ ಸಾಲ ಇಲ್ವಾ? ಇಬ್ರು ಅರ್ಧ ಅರ್ಧ ಕಳ್ದ ಬಿಡು.
ಸಿಗತ್ ನಂಗೆ ತಾನೇ ಅದು.
ಅಲ್ಲಿ ಸಿಗುತ್ತೆ ಅಂತ ಹೇಳ್ದ ನಾನಲ್ವಲ್ಲ?
ಅದೆಲ್ಲ ಗೊತ್ತಾಗಲ್ಲ, ಸಿಗ್ತಾರೆ ಸೀಲುಂಡ. ನಿಂಗ್ 1 ಲಕ್ಷ ಕೊಡ್ತೀನಿ ಅಷ್ಟೇ.
ದುಡ್ಡು ಬರ್ತದಂಗೆ ನಿನ್ ಬುದ್ಧಿ ತೋರ್ಸ್ಬಿಟ್ಟಲ್ಲ.
ಯಾವ ತೋರ್ಸಿದ್?
ಅಲ್ಲ ಕಲ ಸುನಿ, ಆ ರೋಡಲ್ಲಿ ಹೋಯ್ತಾ?
ಅವ್ನಿಗೆ ಗೊತ್ತಾರ ಹಂಗ ಬಾ ಕೊಡ್ಬೇಕಾಯ್ತದ, ಸುಮ್ನೆ ನಾವೇ ಡಿವೈಡ್ ಮಾಡ್ಕೊಳವು
ಅಲ್ವಾ? ಅಲ್ಲ, ನಮ್ಮಿಬ್ರ ಮಧ್ಯೆ ಬರ್ತಾನ ಅಲ್ಲಿ. ಅನ್ನೋರ್ಗೆ ಅವನು ಬೇರೆ ಕೊಡ್ಬೇಕಾಗಿರೋದು ಈಗ. ಅದಕ್ಕೆ ಒಂದ್ ಕೆಲಸ ಮಾಡು, 2 ಲಕ್ಷ ನನ್ ಕೊಡು, 3 ಲಕ್ಷ ನೀನ್ ಇಟ್ಕೊ.
ನನ್ ಕೊಡೋದಿಲ್ಲ ಕಲ, ಏನ್ ಮಾಡ್ದೆ ಮಾಡ್ಕೊಲ್ಲ.
ಅದ್ ಹೆಂಗ ಕೊಡಲ್ಲ? ಅದ್ ಕೊಡಲ್ಲ, ಅದ್ ಹೆಂಗ್ ಕೊಡಲ್ಲ, ಅದ್ ಹೆಂಗ್ ಕೊಡೋದಿಲ್ಲ.
ಇನ್ನೂ ಸಿಕ್ಕಿಲ್ಲ ದುಡ್ಡು, ಸಿಗೋದ್ ಮುಂಚೆ ಈ ಥರ ಕ್ವಾಟ್ಲ ಹತ್ಕೊಂಡು.
ಹಲೋ ಅಣ್ಣ, ಒಂದ್ ಮೊಟ್ಟೆ ಎಷ್ಟು?
7 ರೂಪಾಯಿ ಅಣ್ಣ.
ಏನಣ್ಣ, ಪಕ್ಕದ ಅಂಗಡಿಲಿ 6 ರೂಪಾಯಿ, ನಿನ್ನ ಅಂಗಡಿಲಿ ಯಾಕೆ 7 ರೂಪಾಯಿ?
ಹಾ, ಯಾಕಂದ್ರೆ ನನ್ನ ಕೋಳಿ ಪತಿವ್ರತೆ, ಅದಕ್ಕೆ.
ಕೋಳಿ ಪತಿವ್ರತೆ ಅಂತ ಅದಕ್ಕೆ.
ಬಾಯ್, ಯಾವಾಗ ಈ ಲೈನ್ ಹೊಡ್ಯಾಕತ್ತಿ? ಬಾಕಿನ್ ಪಿಸ್ರಿನ್ ತೋರ್ಸ್ ಬಾ.
ಬಿಡ.
ತೋರ್ಸ, ಎಳ್ದ ಅಕ್ಕಿ. ಏ ಪಿಸ್ರ, ಊ ಪಿಸ್ರ, ನಿನ್ ಹೆಂಡತಿ ಒಂದ್ ಸ್ವಲ್ಪ ಹೇಳ, ನನ್ನ ಗಂಡಗ ಲೈನ್ ಹೊಡ್ಯಾಕತ್ತಾಳ ಅಕ್ಕಿ.
ಮೇಷ್ಟ್ರ ನಮಸ್ಕಾರ.
ನಮಸ್ಕಾರ ಕಣಪ್ಪ.
ಇವ್ರು ಗೊತ್ತಿಲ್ವಾ? ಥರ್ಡ್ ಕ್ಲಾಸ್ ಮೇಷ್ಟ್ರು.
ಎಲ್ಲ ಮೇಷ್ಟ್ರು ಹಿಂಗ್ ಹೋಯ್ತೆ?
ಹಂಗಲ್ಲ, ಇವ್ರು ನಮ್ಗೆ ಮೂರನೇ ಕ್ಲಾಸ್ ಮೇಷ್ಟ್ರು ಒಂದೇ.
ಥರ್ಡ್ ಕ್ಲಾಸ್ ಮೇಷ್ಟ್ರು ಅಂತ.
ಮದ್ವೆ ಯಾವಾಗ ನಿಂದು? ಅಣ್ಣಂದಾಯ್ತು, ನೆಕ್ಸ್ಟ್ ನಿಂದೇನೆ.
ಆಗೋಗುತ್ತೆ ಒಂದು ಸ್ವಲ್ಪ ಬೇಗನೆ.
ಯಾರನ್ನಾರು ಇಷ್ಟಪಡ್ತಿದ್ರೆ ಹೇಳು, ನಿಮ್ಮಮ್ಮನ ಹತ್ರ ಹೇಳಿ ಸೆಟ್ ಮಾಡಿಸ್ಬಿಡ್ತೀನಿ. ನಾನು ಯಾರಿಗೂ ಹೇಳಲ್ಲ. ಇಲ್ಲ ಇಲ್ಲ, ನಾನು ಯಾರಿಗೂ ಹೇಳಲ್ಲ, ಯೋಚನೆ ಮಾಡಬೇಡ.
ಆ್ಯಕ್ಚುಲಿ
ನನ್ನ ಎದುರಿಗೆ ನಿಂತ್ಕೊಂಡು ಅವನೇ ಹೇಳಿದಾನೆ ಓಡ್ ಹೋಗಿ ಮದ್ವೆ ಆಗ್ತೀನಿ ಅಂತ. ಎರಡು ಮಕ್ಳು ಹೆಸರು ಅವರು ರಿಜಿಸ್ಟರ್ ಮಾಡ್ಕೊಂಡಾಗಿದೆ. ಇಬ್ರು ಒಂದೇ ಮನೆಯಲ್ಲಿ ಲಿವಿಂಗ್ ಟುಗೆದರ್ ಅಲ್ಲಿ ಇದಾರೆ ಅಂತ ನಂಗೆ ಅನ್ಸುತ್ತೆ. ಒಂದೇ ಕಡೆ ಕೆಲ್ಸಕ್ಕೆ ಹೋಗ್ತಾರೆ, ಒಟ್ಟಿಗೆ ವಾಪಸ್ ಬರ್ತಾರೆ, ಬೈಕ್ ಅಲ್ಲಿ ಇಡೀ ದಿನ ಸುತ್ತಾಡ್ತಾ ಇರ್ತಾರೆ. ನಾನೇ ನನ್ನ ಕಣ್ಣಾರೆ ನೋಡಿದೀನಿ ಅವರಿಬ್ರು ಕೈ ಕೈ ಹಿಡ್ಕೊಂಡು ಓಡಾಡೋದನ್ನ. ಕದ್ದು ಮುಚ್ಚಿ ಮದ್ವೆ ಆಗಿದ್ದಾರೆ ಅಂತ ನನ್ ಸಂಶಯ. ನಿಮ್ಮಲ್ಲಿ ಒಂದು ವಿನಂತಿ ಏನಂದ್ರೆ, ಈ ಮಾಹಿತಿನ ಅಟ್ಲೀಸ್ಟ್ 10 ಜನಕ್ಕಾದ್ರೂ ತಲುಪೋ ಹಾಗೆ ಶೇರ್ ಮಾಡಿ.
Bye bye, tata, good bye, Gaya.
News channel ಯಾರು ಮುಚ್ಚಿಟ್ಕೊಂಡ್ರ
ಅಣ್ಣ, ಫೈನಲ್ ಆಗಿ ನಾವೊಂದು ಪುಸ್ತಕ ಬರೆದು ಬಿಟ್ಟು ನೋಡೋಣ.
ನೀ ಪುಸ್ತಕ ಬರ್ದೆ?
ಹಾ, ಅದು 500 ಪೇಜ್.
500 ಪೇಜ್? ಅಂಥದ್ದೇನು ಬರ್ದಿದ್ಯೋ ಆ ಪುಸ್ತಕನಾಗ?
ಮೊದಲನೇ ಪೇಜ್ನ ಬರ್ದೀನಿ, ಒಬ್ಬ ರಾಜ ಕುದುರೆ ತಗೊಂಡು ಕಾಡಿನ ಕಡೆ ಹೊರಟ. ಲಾಸ್ಟ್ ಪೇಜಿಗೆ ಬರ್ದೀನಿ, ರಾಜ ಕೊನೆಗೂ ಕಾಡು ಸೇರ್ದ.
ಮತ್ತ ನಡುವಿನ ಪೇಜಿಗೆ ಏನು ಬರ್ದಿದಿ?
ಟಗಡಕ್ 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 ಟಗಡಕ್.
ಕೂದಲು ನಡ್ಕ ನಡ್ಕ ಹೋಯ್ತಿದ್ದೆ ನಾನು 50 ಪೇಜ್ ಕಟ್ರಿ.
ಬಬ್ಲಿ, ಗ್ಯಾಸ್ ಅಂಟಿಸೋ ಲೈಟ್ರೇ ಕಾಣಿಸ್ತಾ ಇಲ್ಲ, ನೀನೆಲ್ಲಾದ್ರೂ ನೋಡ್ದಾ?
ನಿನ್ ಫೋನ್ ಆಯ್ತಾ?
ಹ್ಞೂ, ಕೈಯಲ್ಲಿ ಐತಲ್ಲ.
ಅದನ್ನ ಎತ್ಕೊಂಡೋಗಿ ಫಸ್ಟ್ ಬಿಸಾಕು, ಎಲ್ಲ ಕಾಣಿಸುತ್ತ ಅವಾಗ.
ನಾನ್ ಫೋನ್ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಾ? ಫಸ್ಟ್ ಹೋಗಿ ನನ್ ಪ್ಯಾಂಟ್ ಬಿಚ್ಚಾಕು.
ಅಮ್ಮ, ನಮ್ ನೆಂಟ್ರು ಯಾರು ಸರಿ ಇಲ್ಲ ಅಲ್ವಾ ಅಮ್ಮ?
ನಮ್ ಕಡೆ ನೆಂಟ್ರನ್ನೇ ಸರಿ ಇಲ್ಲ ಅಂತೀಯ?
ಅಮ್ಮ, ನಾನು ಅಪ್ಪನ ಕಡೆ ನೆಂಟ್ರಿಗೆ ಹೇಳಿದ್ನಮ್ಮ.
ಅಯ್ಯೋ ಪುಟ್ಟ, ಹೌದು ಕಣ, ಅಪ್ಪನ ಕಡೆ ನೆಂಟ್ರು ಯಾರು ಸರಿ ಇಲ್ಲ, ನೀ ಹೇಳಿದ್ದೇ ಸರಿ.
ಯಾರ ಕಡೆ ನೆಂಟರಾದ್ರೆ ಏನಿಲ್ಲ ಅಂತ, ಅಪ್ಪನ ಕಡೆ ನೆಂಟಾದ್ರೂ ಪರವಾಗಿಲ್ಲ ಅಂತ.
ದೋಸ್ತ, ಮೊನ್ನೆ 200 ರೂಪಾಯಿ ಇಸ್ಕೊಂಡಿದ್ದ ನೆನಪೈತಿ ನಿನಗೆ?
ಹ್ಞೂನ್ಲೇ, ನೆನಪೈತಿ.
ಯಾವಾಗ ಕೊಡ್ತೀಯ ಅದನ್ನ?
ನೋಡ್ ದೋಸ್ತ, ನೀ ನನ್ ಕಡೆ ಅವಾಗ ಅವಾಗ ರೊಕ್ಕ ಇಸ್ಕೊಂಡಿದ್ದು, ಫೋನ್ ಪೇ ಮಾಡಿಸ್ಕೊಂಡಿದ್ದು, ನಾನ್ ನಿನಗೆ ಎಗ್ರೆಸ್ ತಿನ್ಸಿದ್ದು, ಚಾ ಕುಡಿಸಿದ್ದು, ನಿನ್ ಗಾಡಿ ಪೆಟ್ರೋಲ್ ಹಾಕ್ಸಿದ್ದು ಎಲ್ಲಾ ಸೇರಿಸಿ 5200 ರೂಪಾಯಿ ಆಗೈತಿ. ಈಗ ಮೊನ್ನೆ 200 ರೂಪಾಯಿ ಕೊಟ್ಟಿ, ಇನ್ 5000 ಯಾವ ಕೊಡವ?
ಏನು ಮಾಡಲು ಹೋಗಿ ಏನು ಮಾಡಿದೆ ನೀನು?
ಸರಿಯಾಗಿಟ್ಟ ಗೂಟೆ.
ಚಿಂಟು, ಒಂದ್ ನಿಮಿಷ ನಿನ್ ಮೊಬೈಲ್ ಕೊಡು. ಏನೋ ಇದು ನಿನ್ ಗೂಗಲ್ ಹಿಸ್ಟ್ರಿ? ಏನೇನೋ ನೋಡಿದ್ಯಲ್ಲೋ?
ಅಕ್ಕ, ನಂಗೆ ಇಂಗ್ಲಿಷ್ ಅಲ್ಲಿ ಟೈಪ್ ಮಾಡಿದ ಕನ್ನಡದಲ್ಲಿ ಓದಕ್ ಬರಲ್ವೇ?
ಚಿನ್ನ, ಏನೇ ತಿಂತೀಯಾ? ನಿನ್ ಸ್ಕಿನ್ ಇಷ್ಟು ಕ್ಲಿಯರ್ ಆಗಿದೆ, ಒಂದೇ ಒಂದ್ ಪಿಂಪಲ್ ಕೂಡ ಇಲ್ಲ.
The next day.
Pimple ಎಲ್ಲರೂ ಮೆತ್ಕೊಂಡಿದ್ದ ಅದಕ್ಕೆ.
ಹಾಂ ಸರ್, 500 400 500 400 ನೋಡಿ ಸರ್, 400 500 ಚೆನ್ನಾಗಿದೆ ಸರ್, ನೋಡಿ.
ಸರಿ, ಇದು ಪ್ಯಾಕ್ ಮಾಡಿ.
Okay sir.
ಅದ್ಭುತವಾಗೈತೆ ಕಾಣ್ತಾರೆ ನೋಡ.
ಅಣ್ಣ, ಅಣ್ಣ, ಒಂದ್ ಜೋಕ್ಸ್ ಹೇಳ್ತೀನಿ ಕೇಳೋಣ.
ಏ ಬ್ಯಾಡೋ, ನಾ ಜೋಕ್ಸ್ ಕೇಳಂಗಿಲ್ಲ, ಹೇಳುದು ಕೇಳು.
ಅಣ್ಣ ಅಣ್ಣ, ಒಂದೇ ಒಂದೇ.
ಆಯ್ತು, ಬಗಳು.
2 + 2 5 ಹೆಂಗ ಆಕೈತಿ?
ಹೆಂಗಾಕೈತಿ?
ತಪ್ಪಾಗಿ ಆಕೈತಿ.
ತಪ್ಪಾಗ.
ಯಪ್ಪ, ಏನ್ ಚಕ್ಕೆ ಹೊಡಿತೈತೆ. ಶಿವರಾತ್ರಿ ಆದ್ಮೇಲೆ ಮುಗೀತು ಕತೆ.
ಬಬ್ಲಿ, ರಮೇಶ್ ಅಣ್ಣ ಹುಡ್ಕೊಂಡ್ ಬಂದಿದ್ರು ಕಣ.
ಹೌದಾ? ಯಾವಾಗ?
ಮಧ್ಯಾಹ್ನ.
ಮದುವೆಗಿಂತ ಮುಂಚೆ ಹೆಂಗಿದ್ಯಾ ಅಂತ ಕೇಳೋರ್ ಗತಿ ಇಲ್ಲ, ಆದ್ರೆ ಇವಾಗ ಯಾವ ಬೀದಿಲಿ ಹೋದ್ರು ಹುಡ್ಕೊಂಡ್ ಬರ್ತಾರೆ.
ಹೌದಾ? ಯಾಕೆ?
ಮಾಡಿರೋ ಸಾಲ ಈಸ್ಕೊಳಕ್ ಕಣಲೇ.
ಕೇಳಕ್ಕೆ ಮದುವೆ ಪೂಜೆ ಕೇಳ್ತೈತಿರು ಅಂತ.
3, 2, 1, start.
ವಿಲನ್ಲೇ ಆ ಕಡೆ.
ಕನ್ನಡದ ಕೋಟ್ಯಾಧಿಪತಿ ಒಳಗ 5 ಕೋಟಿ ರೂಪಾಯಿದ ಪ್ರಶ್ನೆ ಕೇಳಿದ್ರು ದೋಸ್ತ ನನಗ. ಇಂಥ ಕೊರೆಯುವ ಚಳಿ ಒಳಗ ತಿಂಗಳಿಗೆ ಒಂದೇ ಸಲ ಜಳಕ ಮಾಡ್ತಾನ ಅವ ಯಾರು ಅಂತೇಳಿ. 5 ಕೋಟಿ ರೂಪಾಯಿ ಒಯ್ದು ಹೊಳೆ ಒಗಿರಿ ಅಂದಿನ್ನ. ಆದ್ರೆ ನಿನ್ನ ಹೆಸರು ಹೇಳಿಲ್ಲ ದೋಸ್ತನ.
ಅರ್ಥ ಆಯ್ತು.
ರೀ, ನನ್ಗೆ 10,000 ಬೇಕು, 10,000 ಕೊಡ್ರಿ.
ಯಾಕ್ ಬೇಕು ನಿನ್ಗೆ 10,000?
ನಾಡ್ದ ಫಂಕ್ಷನ್ ಐತಲ್ಲ, face wash, clean up, eyebrows, hair cutting, ಇನ್ನ ಏನೇನೋ ಐತ್ರಿ, ಅದಕ್ಕೆ 10,000 ಬೇಕು ಕೊಡ್ರಿ.
ಇಡೀ ನಮ್ಮ ಮನಿಗ್ ಪೇಂಟ್ ಬಳಸಿದ್ರು ಹುಡುಗಿ 10,000 ಆಗೋದಲ್ಲ. ಇದೇನ್ ಮಕ ಏನೋ ನೀ ಮೌನಿಂದ.
ಚೆನ್ನಾಗಿ ಬೈತಾರೆ ಮಾತ್ರ ಆ ಕಡೆ ಅವರು.
ಬೇಜಾರ್ ಆಗ್ತೈತೆ ಮನೇಲಿ. ಇಂದು ಏನಾದ್ರೂ ಒಂದು comedy ಹೇಳೆ.
ಸುಮ್ನೆ ಹೋಗ್ ಬಬ್ಲಿ, ನಾನೇ ನೈಟ್ ಅಡ್ಗೆಗೆ ಏನ್ ಮಾಡೋದಂತ ಗೊತ್ತಾಗ್ದಿರ ಯೋಚನೆ ಮಾಡ್ತಾ ಇದ್ದೀನಿ.
ಲೇ ಸಿಂಧು, ಪ್ಲೀಸ್ ಕಡೆ, ನನ್ ಕೈಲಿ ತಡ್ಕೊಳಕೈತಿಲ್ಲ. ಫಸ್ಟ್ ಹೋಗಿ ಗ್ರೂಪಲ್ಲೆಲ್ಲ ಶೇರ್ ಮಾಡ್ಬೇಕಿದನ್ನ.
ಅದು ಜೋಕ್ಸ್ ಅಂತೆ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ. ಇನ್ನು ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಒತ್ತೋದ್ರ ಮುಖಾಂತರ ಹೊಸ ಹೊಸ ವೀಡಿಯೋಗಳನ್ನು ನೋಟಿಫಿಕೇಷನಲ್ಲಿ ಬರ್ತವೆ. ಧನ್ಯವಾದಗಳು, ನಮಸ್ಕಾರ.